ದೇವಾಲಯ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಚಿವರಿಂದ ವಿಶೇಷ ಪೂಜೆ ನೆರವೇರಿಸಲಾಯಿತು. ಮಾಜಿ ಶಾಸಕ ಎಲ್ ಎನ್ ನಾರಾಯಣಸ್ವಾಮಿ ಭಾಗಿಯಾಗುವುದರ ಮೂಲಕ ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಿದರು. ಇನ್ನು ಜೈನ ತೀರ್ಥ ಧಾಮ ವತಿಯಿಂದ ಭಕ್ತಾದಿಗಳಿಗೆ ಪ್ರಸಾದ, ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ನೋಟ್ ಪುಸ್ತಕ, ಪೆನ್ನು, ಕಂಬಳಿ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಗನ್ನಾಥ್ ಮಾತನಾಡಿ, ದೇವಾಲಯಕ್ಕೆ ಬಯಪ್ಪ ಅಧ್ಯಕ್ಷರು, ಆಕಾಶ್ ಗ್ರೂಪ್ನ ಮಾಲೀಕ ಮುನಿರಾಜು, ಮಾಜಿ ಶಾಸಕ ಎಲ್ ಎನ್ ನಾರಾಯಣಸ್ವಾಮಿ, ಸಚಿವರು ಸೇರಿದಂತೆ ಹಲವಾರು ದಾನಿಗಳ ಸಹಕಾರದಲ್ಲಿ ದೇವಾಲಯವನ್ನು ಅಭಿವೃದ್ಧಿಗೊಳಿಸಲಾಗುತ್ತಿದೆ ಎಂದರು. ಮಾಜಿ ಶಾಸಕ ಜಿ ಚಂದ್ರಣ್ಣ, ದೇವಾಲಯ ಸಮಿತಿ ಅಧ್ಯಕ್ಷ ಜಗನ್ನಾಥ್, ಖಜಾಂಚಿ ಪುಟ್ಟಣ್ಣ, ಪುರಸಭಾಧ್ಯಕ್ಷ ಮುನಿಕೃಷ್ಣ, ಉಪಾಧ್ಯಕ್ಷ ರವೀಂದ್ರ, ಸದಸ್ಯರಾದ N Raghu, S Nagesh, S P Chandrappa, Venugopal, ಮಹಿಳಾ ಅಧ್ಯಕ್ಷೆ ರಾಧಾಕೃಷ್ಣ ರೆಡ್ಡಿ, ಮಹಿಳಾ ಪದಾಧಿಕಾರಿಗಳಾದ ಮಾಧವಿ, ಶಶಿಕಲಾ, ಸಚಿವರು ಸೇರಿದಂತೆ ಮುಖಂಡರಾದ ವಿಜಯ್ ಕುಮಾರ್, ರಮೇಶ್ ಕುಮಾರ್, ರವಿಕುಮಾರ್, ಮುನಿನಂಜಪ್ಪ, ಭಕ್ತಾದಿಗಳು, ಮುಖಂಡರು ಇತರರು ಹಾಜರಿದ್ದರು.
ದಾನಿಗಳೇ ಬಂಡವಾಳ ಹಾಕ್ತಾರೆ, ದೇವಸ್ಥಾನ ಬೇಗ ಮುಗೀತದೆ. ತುಂಬ ಸಂತೋಷ. ಶ್ರೀರಾಮಚಂದ್ರನು ಅದರ ಆಶೀರ್ವಾದ ಆಂಜನೇಯನ ಕೆಲಸ ಮಾಡಿಸ್ತಾನೆ. ಆ ಶ್ರೀರಾಮಚಂದ್ರನ ಲಂಕಾಪಟ್ಟಣ ಸೇರಬೇಕಾದ್ರೆ, ರಾವಣಾಸುರನ ವಧೆ ಮಾಡಬೇಕಾದ್ರೆ ಆಂಜನೇಯನೇ ಮಹತ್ವ ಪಾತ್ರ. ಇಡೀ ವಾನರ ಸೈನ್ಯ ಹೋಗಿ ಆ ದಾರಿಯನ್ನು ಕಟ್ಟಿ ಲಂಕೆಗೆ ಹೋಗ್ತಾರೆ. ಲಂಕೆಯನ್ನು ನೋಡ್ಕೊಂಬಂದನು ಆಂಜನೇಯ. ಅದೊಂದು ದೊಡ್ಡ ಕಥೆ. ಸುಂದರಕಾಂಡದಲ್ಲಿ ಆಂಜನೇಯನು ಹೋಗ್ತಾನೆ, ಸೀತಾದೇವಿಯನ್ನು ನೋಡಿ ಲಂಕಾ ದಹನ ಮಾಡ್ತಾನೆ. ಕೊನೆಯಲ್ಲಿ ಬಂದು ಶ್ರೀರಾಮಚಂದ್ರನಿಗೆ ವರ್ತಮಾನ ಕೊಡ್ತಾನೆ, ಸೀತೆ ಕುಶಲವಾಗಿದ್ದಾಳೆ, ಆದರೆ ನೋವಿನಲ್ಲಿದ್ದಾಳೆ, ಇನ್ನು ಎರಡು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಅವರಿಗೆ, ಅಷ್ಟರೊಳಗಡೆ ನಾವು ಹೋಗಿ ರಾವಣಾಸುರನ ಜಯಿಸಿ ರಾವಣಾಸುರನ ಸಂಹಾರ ಮಾಡಿ ನಾವು ಸೀತಾದೇವಿಯನ್ನು ಕರ್ಕೊಂಡ್ಬರ್ಬೇಕು ಅಂತ ಹೇಳ್ತಾರೆ. ಅದು ಸುಂದರಕಾಂಡ. ಆ ಹೋಗುವಂಥ ದಾರಿಯನ್ನು ನಿರ್ಮಾಣ ಮಾಡಿದ್ದಕ್ಕೆ ವಾನರ ಸೈನ್ಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾರೆ.
ಹೈದರ್ ಸಾಬ್, Royals Kannada, ದೇವನಹಳ್ಳಿ.